ನಾನು ಈಚಘಟ್ಟದ ಸಿದ್ದವೀರಪ್ಪ ಅಂತೇಳಿ, ಚಿತ್ರದುರ್ಗ ಜಿಲ್ಲೆ ನಮ್ಮದು. ನನ್ನ ಹೆಸರು. ನಾನು ರಾಜ್ಯದ ಕಾರ್ಯಾಧ್ಯಕ್ಷ ರೈತ ಸಂಘದಲ್ಲಿ. ಇವತ್ತು ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ರೈತ ಸಂಘ ಹುಟ್ಟಾಗಲಿಕ್ಕೆ ಕಾರಣೀಭೂತರಾದಂತಹ ನಮ್ಮ ಹುತಾತ್ಮ ರೈತರೇನಿದ್ದಾರೆ ನವಲಗುಂದ, ನರಗುಂದ ಭಾಗದಲ್ಲಿ, ಆ ರೈತರನ್ನ ನೆನಪು ಮಾಡಿಕೊಂಡು ಅವತ್ತಿನ ಸಮಸ್ಯೆಗಳಿಗೆ ಅವರು ಹೋರಾಟ ಮಾಡಿ ಸಂಘಟನೆ ಕರ್ನಾಟಕದಲ್ಲಿ ಹುಟ್ಟಾಗಲಿಕ್ಕೆ ಕಾರಣರಾಗಿರೋರನ್ನ ಸ್ಮರಿಸಿಕೊಂಡು, ನಮ್ಮ ಇವತ್ತಿನ ಸಮಸ್ಯೆಗಳನ್ನ ಗಮನದಲ್ಲಿಟ್ಕೊಂಡು ಅದನ್ನು ಚರ್ಚೆ ಮಾಡಿ ಮುಂದೆ ಕಾರ್ಯಕ್ರಮ ರೂಪುರೇಷೆ ಸಿದ್ಧತೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಒಂದೇ ಕಡೆ ನಡೆಯುವಂತಹ ನೆನಪಿನ ಕಾರ್ಯಕ್ರಮವನ್ನು ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಮಾಡೋದ್ರಿಂದ ಆಯಾ ಭಾಗದ ಜನರಿಗೆ ಸಮಸ್ಯೆಗಳ ಬಗ್ಗೆ ಅರಿವು ಬರುತ್ತೆ ಅನ್ನೋ ಕಾರಣಕ್ಕೆ ಕೋಲಾರದಲ್ಲಿ ಈ ದಿವಸ ಮಾಡಲಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸದ್ಯದ ಪರಿಸ್ಥಿತಿಯಲ್ಲಿ ಕರ್ನಾಟಕ ಸರ್ಕಾರ ಏನು ಜುಲೈ 1ನೇ ತಾರೀಕಿಂದ ಕರ್ನಾಟಕದಾದ್ಯಂತ ಸ್ಮಾರ್ಟ್ ಮೀಟರ್ಗಳನ್ನು ಹಾಕಬೇಕು ಅಂತ ತೀರ್ಮಾನ ತಗೊಂಡಿದೆ. ಅದನ್ನ ವಿರೋಧ ಮಾಡಲಿಕ್ಕೆ ಇವತ್ತು ರೈತರನ್ನ ಎಲ್ಲರನ್ನು ಕನ್ವಿನೆನ್ಸ್ ಮಾಡಿ ತೀರ್ಮಾನ ತಗೊಂಡಾಗಿದೆ. ಅದಕ್ಕೆ ಪೂರಕವಾಗಿ ರೈತ ಬೆಳೆದಂತ ಬೆಳೆಗಳಿಗೆ ವೈಜ್ಞಾನಿಕವಾಗಿ ಮತ್ತೆ ಡಾಕ್ಟರ್ ಸ್ವಾಮಿನಾಥನ್ ಅವರ ವರದಿಯ ಕೆಳಗೆ ಮತ್ತೆ ಕರ್ನಾಟಕದ ಕೃಷಿ ಬೆಲೆ ವರದಿಯ ಕೆಳಗೆ ತೀರ್ಮಾನ ತಗೊಂಡು ಬೆಲೆಯನ್ನು ನಿಗದಿ ಮಾಡಬೇಕು, ಆ ವರದಿಗಳನ್ನು ಜಾರಿಗೆ ತರಬೇಕು ಅನ್ನೋ ವಿಚಾರವನ್ನು ಕೂಡ ಇಟ್ಕೊಂಡು, ಮತ್ತೆ ಬಹಳ ಮುಖ್ಯವಾಗಿ ನೀರಿನ ಕೊರತೆ ಈ ಭಾಗದ ಜಿಲ್ಲೆಗಳಲ್ಲಿ, ಬಯಲುನಾಡಿನ ಜಿಲ್ಲೆಗಳಲ್ಲಿ ತುಂಬಾ ಇದೆ. ಆ ನೀರಿಗೆ ಪೂರಕವಾದ ಚಳುವಳಿಗಳನ್ನ ರೂಪುರೇಷೆಯನ್ನು ತಿದ್ದುತ್ತೆ ಮಾಡಬೇಕು ಅನ್ನೋ ವಿಚಾರದ ಮೇಲೆ ಈ.